ಎಲ್ಲರಿಗೆ ಪ್ರೈಸ್ the lord. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ರು ಪ್ರೇರೆ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರೇರೆ. ಮುಂಜಾನೆ ಸಮಯದಲ್ಲಿ ಎದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ರ ಪ್ರೇರೆ, ವಾಕ್ಯನ ಓದ್ಕೊಂಡಿದ್ರ ಪ್ರೇರೆ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಾ ಇದ್ದಾರೆ ಪ್ರೇರೆ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರೇರೆ. ಆದಿಕಾಂಡ 26ನೇ ಅಧ್ಯಾಯ 4ನೇ ವಚನ. ನಿನ್ನ ತಂದೆಯಾದ ಅಬ್ರಹಾಮನು ನನ್ನ ಮಾತನ್ನು ಕೇಳಿ ನಾನು ಹೇಳಿದಂತೆ ಮಾಡಿ ನನ್ನ ಆಜ್ಞೆ ನಿಯಮ ವಿಧಿಗಳನ್ನು ಕೈಕೊಂಡು ನಡೆದರಿಂದ ನಾನು ಅವನಿಗೆ ಮಾಡಿದ ಪ್ರಮಾಣವನ್ನು ನೆರವೇರಿಸಿದೆನು. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಾ ಇದ್ದಾರೆ ಪ್ರಿಯರೇ. ಪ್ರಿಯರೇ, ದೇವರು ಅಬ್ರಹಾಮನಿಗೆ ವಾಗ್ದಾನ ಮಾಡಿದಂತ ದೇವರು ನಮ್ಮ ನಿಮ್ಮ ಜೊತೆಲಿ ದೇವರು ವಾಗ್ದಾನ ಮಾಡ್ತಾ ಇದ್ದಾರೆ ಪ್ರಿಯರೇ. ಇಲ್ಲಿ ಇಸಾಕನಿಗೆ ದೇವರು ದರ್ಶನ ಮೂಲಕವಾಗಿ ಇಲ್ಲಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ನಿನ್ನ ತಂದೆಯಾದ ಅಬ್ರಹಾಮನ ನನ್ನ ಮಾತನ್ನು ಕೇಳಿ ನಾನು ಹೇಳಿದಂತೆ ನಡೆದರಿಂದ ನಾನು ಅವನಿಗೆ ಮಾಡಿದ ಪ್ರಮಾಣವನ್ನು ನೆರವೇರಿಸಿದೆ. ಇಸಾಕನೇ, ನಿನ್ನ ತಂದೆಯಾದ ಅಬ್ರಹಾಮನು ನನ್ನ ಮಾತನ್ನು ಕೇಳಿದರಿಂದ, ನನ್ನ ಪ್ರಮಾಣವನ್ನು, ನನ್ನ ಆಜ್ಞೆಗಳನ್ನು, ನನ್ನ ವಿಧಿಗಳನ್ನು ಕೈಕೊಂಡು ನಡೆದರಿಂದ ನಾನು ನನ್ನ ವಾಗ್ದಾನಗಳನ್ನು ನೆರವೇರಿಸಿದ್ದೇನೆ ಎಂಬುದಾಗಿ ಇಸಾಕನಿಗೆ ದರ್ಶನ ಮೂಲಕವಾಗಿ ಮಾತಾಡ್ತಾರೆ ಪ್ರಿಯರೇ. ದೇವರ ಚಿತ್ತಾನುಸಾರವಾಗಿ ನಡೆಯುವಂತ ನಮ್ಮನ್ನು, ದೇವರ ಆಜ್ಞೆಗಳೆಲ್ಲ ಕೈಕೊಂಡು ನಡೆಯುವಂತ ನಮ್ಮನ್ನು ದೇವರು ವಾಗ್ದಾನ ಮಾಡ್ತಾರೆ ಪ್ರಿಯ. ಪ್ರಿಯ, ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ವಾಗ್ದಾನ ಕೇಳ್ತಿದ್ರು? ನೀವು ಯಾವ ವಿಷಯದಲ್ಲಿ ದೇವರಿಗೆ ಕೋರಿಕೆಗಳಿಟ್ಕೊಂಡು ನೀವು ಪ್ರಾರ್ಥಿಸ್ತಾ ಇದ್ರು, ಯಾವ ವಿಷಯದಲ್ಲಿ ನೀವು ಚಿಂತಿಸ್ತಾ ಇದ್ರು, ಯಾವ ವಿಷಯದಲ್ಲಿ ಹೋಗಿ ನೀವು ಏನ್ ಕೆಲಸ ಮಾಡ್ಬೇಕು, ಯಾವ ಸ್ಥಳದಲ್ಲಿ ಹೋಗ್ಬೇಕು, ನಮ್ಮ ಜೀವನ ಹೇಗೆ ಮಾಡ್ಬೇಕೆಂಬುದಾಗಿ ನೀವು ಅನೇಕ ವಿಷಯದಲ್ಲಿ ಗೊಂದಲದಲ್ಲಿ ಇದ್ರಬಹುದು ಪ್ರಿಯರೇ. ಆದ್ರೆ ದೇವರು ಅಬ್ರಹಾಮನಿಗೆ ವಾಗ್ದಾನ ಮಾಡಿ ವಾಗ್ದಾನ ನೆರವೇರಿಸಿದಂತ ದೇವರು ನಮ್ಮನ್ನು ನಿಮ್ಮನ್ನು ದೇವರು ಮುಂಜಾನೆ ಸಮಯ ವಾಗ್ದಾನ ಮಾಡ್ತಾರೆ ಪ್ರಿಯರೇ. ನಾವು ಕೇವಲ ದೇವರು ಹೇಳಿದ ಮಾತುಗಳನ್ನು ಕೈಕೊಂಡು, ಆತನ ಆಜ್ಞೆಗಳೆಲ್ಲ ಕೈಕೊಂಡು ನಾವು ನಡೆಯುವಂತರಾಗಿರ್ಬೇಕು ಪ್ರಿಯರೇ. ಕೈಕೊಂಡು ನಡೆಯುವುದರಿಂದ ನಾನು ಅವನಿಗೆ ಮಾಡಿದ ಪ್ರಮಾಣವನ್ನು ನೆರವೇರಿಸಿ. ದೇವರು ಪ್ರತಿಯೊಂದು ವಾಗ್ದಾನಗಳು ಮಾಡ್ತಾ ಇದಾರೆ ಅಂದ್ರೆ ಆ ವಾಗ್ದಾನ ನಮ್ಮ ಜೀವಿತದಲ್ಲಿ ನೆರವೇರಿಸುವಂತ ದೇವರು ಪ್ರಿಯರೇ. ಒಂದಾದ್ರೂ ವಾಗ್ದಾನ ವ್ಯರ್ಥ ಆಗಿ ಹೋಗೋದಿಲ್ಲ ಪ್ರಿಯರೇ. ದೇವರು ಅಬ್ರಹಾಮನು ಎಷ್ಟು ದೇವರಲ್ಲಿ ಭಯಭಕ್ತುಳ್ಳ ಮಗನು, ಆತನ ಆಜ್ಞೆಗಳಲ್ಲಿ ಒಂದಾದ್ರೂ ಮರೆತು ಹೋಗಲ್ಲಂಗೆ ಎಲ್ಲವನ್ನು ಕೈಕೊಂಡು ನಡೆದು ದೇವರ ಪ್ರಮಾಣವನ್ನು ದೇವರು ಅವನ ಜೀವಿತದಲ್ಲಿ ನೆರವೇರಿಸ್ತಾರೆ ಎಂಬುದಾಗಿ ನೋಡ್ತೇವೆ ಪ್ರಿಯರೇ. ಮತ್ತು ನಿನ್ನ ಸಂತತಿಯು ಆಕಾಶದಷ್ಟು ನಕ್ಷತ್ರ ಹಾಗೆ ನಾನು ನಕ್ಷತ್ರ ಹಾಗೆ ಮಾಡಿ ಆ ಪ್ರದೇಶಗಳೆಲ್ಲ ಕೊಡುವೆನು. ದೇವರು ಇಸಾಕನಿಗೆ ಹೇಳ್ತಾರೆ, ಆಕಾಶದ ನಕ್ಷತ್ರಗಳ ಹಾಗೆ ನಿನ್ನ ಸಂತತಿಯನ್ನು ನಾನು ಮಾಡುವೆನು, ಆ ಪ್ರದೇಶದಲ್ಲಿ ಕೊಡುವೆನೆಂಬುದಾಗಿ ಹೇಳ್ತಿದ್ದಾರೆ ಪ್ರಿಯರೇ. ಯಾವ ದೇಶದಲ್ಲಿ ಇಸಾಕನು ಹೋಗಿ ಅದರಲ್ಲಿ ಜೀವಿಸಬೇಕೆಂಬುದಾಗಿ ಯೋಚನೆ ಮಾಡಿದ್ರು, ಅದೇ ದೇಶದಲ್ಲಿ ದೇವರು ವಾಗ್ದಾನ ಮಾಡ್ತಿದ್ದಾರೆ. ನಾನು ನಿನ್ನ ತಂದೆಗೆ ವಾಗ್ದಾನ ಮಾಡಿದಂತೆ ನಾನು ನಿನಗೆ ವಾಗ್ದಾನ ಮಾಡ್ತೀನಿ, ನಿನ್ನ ತಂದೆ ಜೀವಿತದಲ್ಲಿ ನಾನು ಮಾಡಿದ ಪ್ರಮಾಣ ನೆರವೇರಿಸಿ ನಿನ್ನ ಜೀವಿತದಲ್ಲಿ ಕೂಡ ನನ್ನ ವಾಗ್ದಾನಗಳು ನೆರವೇರಿಸ್ತೇನೆ ಎಂಬುದಾಗಿ ದೇವರು ದರ್ಶನ ಮೂಲಕವಾಗಿ ಮಾತಾಡ್ತಾರೆ ಪ್ರಿಯ. ನಿನ್ನ ಸಂತತಿಯು ಆಕಾಶಗಳ ನಕ್ಷತ್ರಗಳಷ್ಟು ಅಭಿವೃದ್ಧಿ ಪಡಿಸ್ತೀನಿ, ನೀನು ಅದೇ ದೇಶದಲ್ಲಿ ನೀನು ವಾಸಿಸುವೆ ಎಂಬುದಾಗಿ ಹೇಳ್ತಿದ್ದಾರೆ ಪ್ರಿಯರೇ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ಕೂಡ ನಾವು ಯಾವ್ದಾದ್ರು ಅನ್ಕೊಳ್ತೇವೆ, ಯಾವ್ದಾದ್ರು ಮಾಡ್ಬೇಕಂತ ನಾವು ಅದೊಂದು ಜ್ಞಾಪಕದಲ್ಲಿ ಇಟ್ಕೊಂಡು ದೇವರಿಗೆ ಒಂದು ತಿಳಿಸುವಂತರಾಗಿರ್ತೇವೆ ಪ್ರಿಯರೇ. ಅದೇ ವಿಷಯದಲ್ಲಿ ದೇವರು ನಮ್ಮ ಪ್ರಾರ್ಥನೆ ಕೇಳಿ ದೇವರಲ್ಲಿ ನಾವು ನಂಬಿಕೆ ವಿಶ್ವಾಸ ಇಟ್ಟಿದಾಗ ಅಬ್ರಹಾಮನ ಜೊತೆ ವಾಗ್ದಾನ ಮಾಡಿದಂತ ದೇವರು, ಇಸಾಕರ ಜೊತೆ ವಾಗ್ದಾನ ಮಾಡಿದಂತ ದೇವರು, ವಾಗ್ದಾನ ಮಾಡಿ ಅದರಂತೆ ನೆರವೇರಿಸಿದಂತ ದೇವರು, ನಮ್ಮ ಕೋರಿಕೆಗಳೆಲ್ಲ ದೇವರು ತಿಳಿದುಕೊಂಡು ಅದರಂತೆ ನಮ್ಮ ಕೋರಿಕೆಗಳೆಲ್ಲ ನೆರವೇರಿಸುವಂತ ದೇವ್ರ ಪ್ರಿಯ. ನಾವು ಕೇವಲ ದೇವ್ರ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ನಾವು ಬಾಳುವಾಗ ಮುಂಜಾನೆ ಸಮಯ ನಮ್ಮ ಜೀವಿತದಲ್ಲಿ ನಮ್ಮ ದೇವರು ನಮ್ಮ ಆತನು ಮಾಡಿದಂಥ ವಾಗ್ದಾನಗಳೆಲ್ಲವನ್ನು ನೆರವೇರಿಸಿ ನಮ್ಮನ್ನು ಕಾಯ್ದು ಕಾಪಾಡುವಂತ ದೇವ್ರ ಪ್ರಿಯ. ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ವಾಗ್ದಾನ ಗಟ್ಟಿಯಾಗಿ ಇಟ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಳ್ತೀರಿ ಪ್ರಿಯರೇ. ದೇವರು ನಿಮ್ಮ ಜೀವಿತದಲ್ಲಿ ವಾಗ್ದಾನ ಅದ್ಭುತ ರೀತಿಯಾಗಿ ಆತನ ನೆರವೇರಿಸಿ ಆಶಿಸು ಬಲಪಡಿಸುವಂತ ದೇವ್ರ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ. ಎಸ್ಯ ಮುಂಜಾನೆ ಸಮಯ ಎಷ್ಟು ಜನರು ವಾಗ್ದಾನ ಕೇಳ್ತಾರಪ್ಪ, ಈ ವಾಗ್ದಾನ ಅವ್ರ ಜೀವಿತದಲ್ಲಿ ತಂದೆ ನೀವು ನೆರವೇರಿಸುವಂತ ದೇವ್ರು ನೀವಾಗಿರಿ ಪ್ರಭಾ. ಎಷ್ಟು ಜನರು ಕಮೆಂಟ್ಗಳ ಮೂಲಕ ತಿಳಿಸುವಂತ ಪ್ರತಿಯೊಬ್ಬರ ಜೀವಿತದಲ್ಲಪ್ಪ ಅವರು ತಂದೆ ಏನ್ ಮಾಡ್ಬೇಕು, ಯಾವ ವಿಷಯದಲ್ಲಿ ಚಿಂತೆಯಲ್ಲಿ ಗೋಳಾಟದಲ್ಲಿ ಎಂಥ ಪರಿಸ್ಥಿತಿಯಲ್ಲಿ ಅವ್ರು ಇದ್ರಬೋದು ತಂದೆ. ಆದ್ರೆ ನೀವು ಅಬ್ರಹಾಮನಿಗೆ ವಾಗ್ದಾನ ಮಾಡಿದಂತ ದೇವ್ರು, ನೀವು ನೆರವೇರಿಸಿದಂತ ದೇವ್ರು, ಪ್ರತಿಯೊಬ್ಬರಿಗೂ ವಾಗ್ದಾನ ಗಟ್ಟಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳುವಾಗ ತಂದೆ ಅವ್ರ ಜೀವಿತದಲ್ಲಿ ಈ ವಾಗ್ದಾನ ನೆರವೇರಿಸುವಂತ ದೇವ್ರು ನೀವಾಗಿರೋ ಪ್ರಭಾ. ಅವ್ರ ಕೋರಿಕೆಗಳಲ್ಲಿ ನೆರವೇರಿಸಿರೋ ಪ್ರಭಾ. ಅವರ ಜೀವಿತದಲ್ಲಿ ಶಾಂತಿ ಸಮಾಧಾನ ಸಮೃದ್ಧಿ ಜೀವನ ಕೊಟ್ಟು ದಯ ಪಾಲಿಸಿಕೊಟ್ರು ಪ್ರಭಾ. ತಂದೆ ದೇವರ, ಎಷ್ಟು ಜನರು ಕಷ್ಟದಲ್ಲಿದ್ದಂತ ಮಕ್ಕಳಿಗೆ ಬಿಡುಗಡೆ ಮಾಡ್ರಿ, ಸಾಲ ಹಿಂಸೆದಲ್ಲಿದ್ದಂತ ಮಕ್ಕಳಿಗೆ ಬಿಡುಗಡೆ ಮಾಡ್ರಿ, ಅನೇಕ ದಿವಸದ ಕೋರ್ಟ್ ಕೇಸ್ ವಿಷಯದಲ್ಲಿದ್ದಂತ ಮಕ್ಕಳಿಗೆ ಎಲ್ಲ ಬಿಡುಗಡೆ ಮಾಡ್ರಿ ತಂದೆ. ಅನೇಕರ ಕಷ್ಟವು, ರೋಗವು, ಚಿಂತೆ, ಬಾಧೆ, ಯಾವುದೋ ಒಂದು ಸಮಸ್ಯೆಯಲ್ಲಿದ್ದಂಥ ಅವ್ರ ಜೀವಿತದಲ್ಲಿ ತಂದೆ ಎಲ್ಲಾ ಸಮಸ್ಯೆಯಿಂದ ತೆಗೆದು ಪ್ರಭಾ ಈ ವಾಗ್ದಾನ ಮೂಲಕವಾಗಿ ಅವ್ರ ಕುಟುಂಬದಲ್ಲಿ ಎಲ್ಲಾ ವಿಷಯದಲ್ಲಿ ತಂದೆ ನೀವು ಆಶಿಸಿ ಬಲಪಡಿಸಬೇಕಂತ ಹೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್.